ಸಂಸದ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಿ ಹೇಳಿಕೆ ವಿಚಾರವಾಗಿ ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿದ್ದು, ಅವರು ಯಾತಕ್ಕೆ ಸಂವಿಧಾನ ಬದಲಿ ಮಾಡ್ತಾರೆ ಸ್ಪಷ್ಟಪಡಿಸಬೇಕು. ಬಿಜೆಪಿಯವರು ಪ್ರಣಾಳಿಕೆಯಲ್ಲಿ ಇದನ್ನು ಸೇರಿಸುತ್ತಾರಾ ಎಂದು ತಿರುಗೇಟು ನೀಡಿದ್ರು. ನಗರದ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ವಿಚಾರವನ್ನು ಬಹಿರಂಗವಾಗಿ ಅವರು ಹೇಳಿಕೊಳ್ಳಬೇಕು. ಆದರೆ ಒಬ್ಬೊಬ್ಬರ ಕಡೆಯಿಂದ ಅದನ್ನು ಹೇಳಿಸುತ್ತಿದ್ದಾರೆ. ಪ್ರಹ್ಲಾದ್ ಜೋಶಿಯವರು ಇದರ ಬಗ್ಗೆ ಹೇಳಬೇಕು. ಮುಂದೆ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಿಸ್ತಾರಾ? ಏನೇನು ಅದರಲ್ಲಿ ಹೊಸದು ತರ್ತಾರೆ? ಇದರ ಬಗ್ಗೆ ಮಾಧ್ಯಮಗಳು ಜೋಶಿಯವರನ್ನು ಕೇಳಬೇಕು. ಸಂವಿಧಾನ ಬದಲಿಸುವ ಹೇಳಿಕೆ ಯುವ ಜನತೆ ಗಮನಿಸಬೇಕು. ಬಿಜೆಪಿ ಈ ಕೂಡಲೇ ಹೆಗಡೆಯವರನ್ನು ಪಕ್ಷದಿಂದ ಉಚ್ಚಾಟಿಸಬೇಕು, ಇಲ್ಲವೇ ಅವರ ಹೇಳಿಕೆ ಪ್ರಣಾಳಿಕೆಯಲ್ಲಿ ಸೇರಿಸಬೇಕು ಎಂದು ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ರು.
ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳ್ತೀನಿ ಹೇಳ್ತಿದ್ದಾರೆ. ಯಾತಕ್ಕಾಗಿ ಸಂವಿಧಾನ ಬದಲಿ ಮಾಡ್ತೀವಿ ಅನ್ನೋದು ಅವ್ರು ಹೇಳ್ಬೇಕು, ಸ್ಪಷ್ಟೀಕರಣ ಕೊಡ್ಬೇಕು. ಒಂದು ಬಿ ಜೆ ಪಿ ಮ್ಯಾನಿಫೆಸ್ಟೋಲ್ಲಿ ಮಾಡಿಬಿಡಲ್ಲ, ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಬಿ ಜೆ ಪಿಯವರು ಎದೆ ಮುಟ್ಕೊಂಡು ಹೇಳ್ಬೇಕು ತಾನೆ. ನಮ್ಮ ಉದ್ದೇಶ ಮುಂದೆ ಬಂದರೆ ನಾವು ಗೆದ್ದರೆ, ಅಧಿಕಾರಕ್ಕೆ ಬಂದರೆ ನಾವು ನಾವು ಸಂವಿಧಾನನ ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಬಹಿರಂಗ ಹೇಳ್ಬೇಕು. ಅವ್ರು ಏನು ಮಾಡ್ತಾರೆ, ಒಬ್ಬೊಬ್ಬರ ಕೈಲಿ ಹೇಳಿಸ್ತಾರೆ. ಇದ್ರ ಬಗ್ಗೆ ನೀವೆಲ್ಲ ಬಿ ಜೆ ಪಿ ಮುಖಂಡರು ಕೇಳ್ರಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ರಿ, ಏನು ಸರ್ ನೀವು ನಾಳೆ ಅಧಿಕಾರಕ್ಕೆ ಬಂದರೆ ಸಂವಿಧಾನನ ಬದಲಿ ಮಾಡ್ತೀರಾ? ಸಂವಿಧಾನನ ಬದಲಿ ಮಾಡಿ ಏನೇನು ತರ್ಬೇಕಂತಿದ್ದೀರಿ? ಯಾವ್ಯಾವನ್ನ ಏನು ಹೊಸದೇ ಮಾಡ್ತೀರಾ ಸಂವಿಧಾನ? ಏನು ಸಂವಿಧಾನಕ್ಕೆ ಬದಲಿ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅಂತ ಕೇಳ್ಬೇಕಲ್ವಾ? ಅದನ್ನ ದಯಮಾಡಿ ಬಿ ಜೆ ಪಿಯವ್ರಿಗೆ ಕೇಳ್ರಿ. ಎಲ್ಲಿವರೆಗೆ ಎಲ್ಲಿವರೆಗೆ ಶೋಷಿತ ವರ್ಗಗಳು ಜನ ಈ ದೇಶದಲ್ಲಿ ಬದುಕಿದ್ದಾರೆ, I repeat, ಎಲ್ಲಿವರೆಗೆ ನಾವಿದ್ದೀವಿ ಸಂವಿಧಾನ ಬದಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಈ ದೇಶದ ಜನ ಈ ದೇಶದ ಜನ ಎಲ್ಲಿವರೆಗಿದ್ದಾರೆ, ಯುವಕರು ಎಲ್ಲಿವರೆಗಿದ್ದಾರೆ, ಯಾರು ಇದನ್ನ ಕೇಳಿಸ್ಕೊಳ್ತಿದ್ದಾರೆ, ನಾನು ಮನವಿಯನ್ನು ಮಾಡ್ಕೊಳ್ತೀನಿ, ಯಾರು ಸಂವಿಧಾನವನ್ನು ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥವ್ರು ಯಾರಿದ್ದಾರೆ ಬಿಜೆಪಿ ಅವರಿಗೆ, ಅವರಿಗೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು. It's high time that I request all the youngsters in this country to understand what B J P people are speaking ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಇವರೆಲ್ಲ ಅಪೋಸ್ ಮಾಡಿರ್ತಕ್ಕಂಥವ್ರು ಇವತ್ತು ಅವ್ರ ಉದ್ದೇಶ ಏನಿದೆ, ಒಬ್ಬರ ಕೈಲಿ ಒಬ್ರು ಹೇಳ್ಸೋದು, ಹಿಂದೆ ಅವ್ರನ್ನ ಸಪೋರ್ಟ್ ಮಾಡೋದು, ನಮಗೆ ಸಂಬಂಧ ಇಲ್ಲ. ಅದ್ಯಾಕೆ ಮತ್ತೆ ಪಾರ್ಟಿಯಿಂದ ಉಚ್ಚಾಟನೆ ಮಾಡ್ರಿ ಹಂಗಿದ್ರೆ? ಯಾಕೆ ಪಾರ್ಟಿಯಿಂದ ಯಾಕೆ ಉಚ್ಚಾಟನೆ ಮಾಡಬಾರ್ದು? ಯಾರೊಬ್ಬ ಸಂಸದರು, ಮಾಜಿ ಸಚಿವರುಗಳು ನಾವು ಸಂವಿಧಾನನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನನ ಬದಲಿ ಮಾಡ್ತೀವಿ ಅಂತಂದ್ರೆ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ಹಾಕಿ ಹೇಳ್ರಿ, ಇಲ್ಲಾಂದ್ರೆ ಅವ್ರಿಗೆ ಕ್ರಮ ತಗೊಳ್ಳಿ. ಯಾಕೆ ಕ್ರಮ ತಗೋಬಾರ್ದು?
ಇದೇ ವೇಳೆ ಅನಂತಕುಮಾರ್ ಅವರ ಜೊತೆಗೆ ಪಕ್ಷದ ನಾಯಕರು ವೇದಿಕೆ ಹಂಚಿಕೊಳ್ಳುವುದನ್ನು ನಿಲ್ಲಿಸಬೇಕು ಎಂದು ಸಹ ಒತ್ತಾಯಿಸಿದ್ರು. Nine live news, Dharwad.